ನಮಸ್ತೆ.
ಸರ್, ನಗರದಲ್ಲಿ ಇಂದು ಕಾವ್ಯ ಸಂಸ್ಕೃತಿ ಯಾನ ಅನ್ನುವಂಥ ಕಾರ್ಯಕ್ರಮ ನಡೀತಾ ಇದೆ.
ಹೌದು,
ಹಾಗಾಗಿ ಇಂದಿನ ಪ್ರಸ್ತುತದಲ್ಲಿ ಈ ಒಂದು ಜನಗಳಿಗೆ ಈ ಒಂದು ಕಾವ್ಯದ ಬಗ್ಗೆ ಒಂದು ಅದರ ಹಿನ್ನೆಲೆ ಮತ್ತು ಅದರ ವೈಶಿಷ್ಟ್ಯತೆ, ಅದರ ಬಗ್ಗೆ ತಿಳಿಸ್ಕೊಡಿ ಸರ್.
ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತು ವಿಶೇಷವಾಗಿ ಕನ್ನಡ ಸಾಹಿತ್ಯ ಅಕಾಡೆಮಿ, ಕನ್ನಡ ಸಂಸ್ಕೃತಿ ಇಲಾಖೆಯವರ ಸಹಯೋಗದಲ್ಲಿ ರಂಗದೇಗುಲ ರಂಗವಾಹಿನಿ ಸಂಸ್ಥೆಯವರೆಲ್ಲ ಸೇರಿ ಇವತ್ತು ವಿಶೇಷವಾಗಿ ಚಾಮರಾಜನಗರದಲ್ಲಿ ಕಾವ್ಯ ಸಂಸ್ಕೃತಿ ಯಾನ ಅಂತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡುವ ಮೂಲಕ ಇವತ್ತು ಜನತೆಯೆಡೆಗೆ ಕಾವ್ಯವನ್ನು ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಒಂದು ವಿನೂತನ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಒಳ್ಳೆ ಬರಹಗಾರರು, ಒಳ್ಳೆ ಸಂಸ್ಕೃತಿಯ ಚಿಂತಕರು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿರತಕ್ಕಂಥ ಕವಿಗಳಿಗೆ, ಸಾಹಿತ್ಯಾಸಕ್ತರಿಗೆ ಒಂದು ಹೊಸ ಸಂಚಲನವನ್ನು ಮೂಡುವಂಥ, ಒಂದು ಹೊಸ ಭರವಸೆಯನ್ನು ಮೂಡುವಂಥ ಒಂದಷ್ಟು ವಿಚಾರಧಾರೆಗಳನ್ನ ಇವತ್ತು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮವನ್ನು ನಿಜವಾಗ್ಲೂ ಕೂಡ ವಿಶೇಷವಾಗಿ ಜನಪದ ಕಲಾವಿದರಿಗೆ ಅವರ ಜೋಳಿಗೆಗೆ ದವಸ ಧಾನ್ಯವಾಗಿರ್ತಕ್ಕಂಥ ರಾಗಿಯ ಧಾನ್ಯವನ್ನು ಕೊಡುವ ಮೂಲಕ ಆ ಕಾರ್ಯಕ್ರಮವನ್ನು ವಿನೂತನವಾಗಿ ಉದ್ಘಾಟನೆ ಮಾಡಿಕೊಟ್ಟಂಥ ಎಲ್ ಎನ್ ಮುಕುಂದರಾಜ್ರವರು, ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು, ಅವರು ಮಾತಾಡ್ತಾ ನಿಜವಾಗ್ಲೂ ಕೂಡ ಒಂದು ಈ ಒಂದು ಕೆಟ್ಟು ಹೋಗಿರ್ತಕ್ಕಂಥ ಈ ಒಂದು ವಾತಾವರಣದೊಳಗಡೆ ಒಂದು ಮನಸ್ಸಿನ ಕೊಳೆಯನ್ನು ತೊಳ್ಕೊಳ್ಳಿಕ್ಕೋಸ್ಕರ ಒಂದು ಮನುಷ್ಯರು ಮೃಗತ್ವದಿಂದ ಮಾನವತೆದೆಡೆಗೆ ಸಾಗಬೇಕು ಅಂತ ಹೇಳಿದ್ರೆ ಕಾವ್ಯ, ಸಾಹಿತ್ಯ, ಸಂಸ್ಕೃತಿಗಳು ಬಿತ್ತಬೇಕು ಈ ಸಮಾಜಕ್ಕೆ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇದನ್ನು ಮಾಡಿದ್ದೇವೆ. ಇದು ನಿಜವಾಗ್ಲೂ ಕೂಡ ಮೊನ್ನೆ ತಾನೇ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇದು ಬರಗೂರು ರಾಮಚಂದ್ರಪ್ಪನವರಿಂದ ಕಾರ್ಯಕ್ರಮ ಉದ್ಘಾಟನೆಯಾಗಿದೆ. ಇಂದು ಚಾಮರಾಜನಗರ ಜಿಲ್ಲೆಯ ಪ್ರಸಿದ್ಧಿ ಬರಹಗಾರರಾಗಿರ್ತಕ್ಕಂಥ ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರ ಸರ್ವಾಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ವಿನೂತನವಾಗಿ ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಆದ ನಂತರ ಹಲವಾರು ಸಾಹಿತ್ಯ ಚಿಂತಕರು ಅಲ್ಲಿ ಭಾಗವಹಿಸಿ ಒಂದು ಕನ್ನಡ ಭಾಷೆಯ ಉಳಿವಿಗಾಗಿ, ಕನ್ನಡ ಭಾಷೆಯ ಅಭಿವೃದ್ಧಿಗಾಗಿ ಕನ್ನಡ ಸಾಹಿತ್ಯದ ಕೊಡುಗೆಗಳನ್ನು ನಿಜವಾಗ್ಲೂ ಕೂಡ ವಸನ ವಚನ ಸಾಹಿತ್ಯವಾಗಿರ್ಬೋದು, ದಾಸ ಸಾಹಿತ್ಯವಾಗಿರ್ಬೋದು, ಅಥವಾ ಪಂಪ, ಹರಿಹರ, ರಾಘವಾಂಕ, ಕುಮಾರವ್ಯಾಸರಂಥ ಮಹಾಪುರುಷರನ್ನ ನೆನೆಸಿಕೊಳ್ಳುವ ಮೂಲಕ ಕುವೆಂಪು ಅವರಿಂದ ಹಿಡಿದು ಪ್ರಸ್ತುತದಲ್ಲಿರ್ತಕ್ಕಂಥ ನವ್ಯ, ಬಂಡಾಯ, ದಲಿತ ಸಾಹಿತ್ಯ ಎಲ್ಲವನ್ನೂ ಒಳಗೊಂಡಂತೆ ಹೇಗೆಲ್ಲ ಸಾಹಿತ್ಯವನ್ನು ಕಟ್ಟಬೋದು, ಬರಹ ಎಷ್ಟು ಬೇಗ ಸಮಾಜವನ್ನು ಬದಲಾಯಿಸುತ್ತೆ ಎನ್ನುವ ಬಗ್ಗೆ ವಿನೂತನ ಚಿಂತನೆಯನ್ನು ಮಾಡುವ ಮೂಲಕ ಒಂದು ಕಾವ್ಯ ಸಂಸ್ಕೃತಿ ಅನ್ನೋ ಕಾರ್ಯಕ್ರಮಕ್ಕೆ ಇವತ್ತು ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಟ್ಟಿದ್ದಾರೆ. ಇದು ಪ್ರತಿ ತಿಂಗಳು ಕೂಡ ಮೂರನೇ ಭಾನುವಾರ ಎಲ್ಲ ಜಿಲ್ಲೆಯಲ್ಲೂ ಕೂಡ ಇವತ್ತು ರಾಜ್ಯಾದ್ಯಂತ ಅದನ್ನು ಮಾಡುವಂಥ ಒಂದು ಹೊಸ ಆಯಾಮವನ್ನು ಇವತ್ತು ಹಾಕಿಕೊಂಡಿದೆ. ನಿಜವಾಗ್ಲೂ ಕೂಡ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಬೆಳವಣಿಗೆ. ನಿನ್ನೆ ಹಲವಾರು ಕವಿಗಳು ತಮ್ಮ ಎಲ್ಲ ಕವಿತೆಗಳಲ್ಲೂ ಕೂಡ ಎಷ್ಟು ಚಂದವಾಗಿರ್ತಕ್ಕಂಥ ವಿಚಾರವನ್ನು ಅದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಕವಿ ಅಂತಕ್ಕಂಥ ಒಬ್ಬ ಜಗತ್ತನ್ನು ಒಂದು ಹೊಸ ಸಾಮ್ರಾಜ್ಯವನ್ನು ಕಟ್ಟುವ ಕಡೆ, ಆಳುವಂಥ ಸರ್ಕಾರಗಳಿಗೆ ಒಂದಷ್ಟು ಜಾಗೃತಿ ವಿಚಾರಗಳನ್ನ ಮುಟ್ಟಿಸುವ ಕಡೆ ಮತ್ತು ಸಮಾಜವನ್ನು ಎಚ್ಚರಿಸುವ ಕಡೆ ಮತ್ತು ಹಲವಾರು ವಿಚಾರಧಾರೆಗಳನ್ನು ಆ ಸಾಹಿತ್ಯದೊಳಗಡೆ ಹಂಚಿಕೊಳ್ಳುವ ಮೂಲಕ ಹೊಸ ಹೊಸ ಕವಿತೆಗಳಿಗೆ ಸುಮಾರು ಐವತ್ತಕ್ಕೂ ಹೆಚ್ಚು ಕವಿಗಳು ವಿನೂತನವಾಗಿರ್ತಕ್ಕಂಥ ಕಾವ್ಯಗಳನ್ನು ಓದುವ ಮೂಲಕ ಈ ಜನರೆಡೆಗೆ ಕಾವ್ಯ ಅಂತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಇದು ಅದ್ಭುತವಾಗಿರ್ತಕ್ಕಂಥ ವಿಚಾರವೇ ಸರಿ. ಇಂಥ ಕಾರ್ಯಕ್ರಮಗಳು ಎಂದೋ ನಡೀಬೇಕಾಗಿತ್ತು. ಬಟ್ ಪ್ರಸ್ತುತದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆಗೊಂಡು ಚಾಮರಾಜನಗರದಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ಈ ಈ ಒಂದು ಸಾರಸ್ವತ ಲೋಕಕ್ಕೆ ಎರಡು ಮಹಾಕಾವ್ಯಗಳನ್ನ ಕೊಟ್ಟಿರ್ತಕ್ಕಂಥ ಮಂಟೇಸ್ವಾಮಿ ಮತ್ತು ಮಹದೇಶ್ವರರ ಮಹಾಕಾವ್ಯಗಳನ್ನ ಕೊಟ್ಟಿರ್ತಕ್ಕಂಥ ಈ ಚಾಮರಾಜನಗರದಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಂಡದ್ದು ನಮ್ಮೆಲ್ಲರ ಸೌಭಾಗ್ಯ. ನಾನು ಕೂಡ ಒಬ್ಬ ಕವಿಯಾಗಿ, ಒಬ್ಬ ಬರಹಗಾರನಾಗಿ ಈ ಕಾರ್ಯಕ್ರಮವನ್ನು ನಾನು ನಿಜವಾಗ್ಲೂ ಕೂಡ ತುಂಬ ಖುಷಿಯಿಂದ ನಾನು ಅದ ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ನಾನು ಕೂಡ ಒಂದು ಒಂದು ಒಳ್ಳೆಯ ಪದ್ಯವನ್ನು ಓದುವ ಮೂಲಕ ಈ ಕಾವ್ಯಯಾನವನ್ನು ಜನತೆಯೆಡೆಗೆ ತೆಗೆದುಕೊಂಡು ಹೋಗೋಣ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ಈ ಕಾರ್ಯಕ್ರಮ ಇಷ್ಟಕ್ಕೆ ನಿಲ್ಲಬಾರದು. ಇದು ತಾಲೂಕು ಹೋಬಳಿ ಮಟ್ಟದಲ್ಲೂ ಕೂಡ ನಡೆಯುವ ಮೂಲಕ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಹೋಬಳಿಗಳಲ್ಲೂ ನಡೆದ್ರೆ ಅಟ್ಲೀಸ್ಟ್ ಬರಹಗಾರನಿಗೆ ಒಂದು ಸ್ಫೂರ್ತಿ ಕೊಟ್ಟಂಗಾಗುತ್ತೆ. ಮತ್ತು ಕಾವ್ಯ ಇವತ್ತಿನ ಅಂಗೈನಲ್ಲಿ ಮೊಬೈಲ್ ಮೂಲಕವೇ ಜಗತ್ತನ್ನು ಆಳ್ತಾ ಇರ್ತಕ್ಕಂಥ, ಕಂಪ್ಯೂಟರ್ ಮೂಲಕವೇ ಜಗತ್ತನ್ನು ನೋಡ್ತಾ ಇರ್ತಕ್ಕಂಥ ಇವತ್ತು ಬರಹ ಪುಸ್ತಕ ಜನರ ಹತ್ರ ತೆಗೆದುಕೊಂಡು ಹೋಗಿ ತಲುಪಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಕೂಡ ಹೆಮ್ಮೆ ತರುವಂಥ ವಿಚಾರ. ನಾವೆಲ್ಲರೂ ಕೂಡ ಜನರ ಹತ್ರ ಕಾವ್ಯವನ್ನು ತೆಗೆದುಕೊಂಡು ಹೋಗೋಣ, ಜನರ ಹತ್ರ ಪುಸ್ತಕವನ್ನು ತೆಗೆದುಕೊಂಡು ಹೋಗೋಣ. ಯಾಕಂದರೆ ಪುಸ್ತಕವೇ ಜಗತ್ತನ್ನು ಆಳೋದು. ಆದ್ದರಿಂದ ಒಂದು ಪುಸ್ತಕ, ಸಂವಿಧಾನ ಅಂತಕ್ಕಂಥ ಒಂದು ಪುಸ್ತಕ ಈ ದೇಶವನ್ನು ಆಳುತ್ತೆ ಅಂದರೆ ಒಬ್ಬ ವ್ಯಕ್ತಿಯ ಕಾವ್ಯವೂ ಕೂಡ ದೇಶವನ್ನು ಆಳುತ್ತೆ. ಆದ್ದರಿಂದ ನಾವು ಕಾವ್ಯವನ್ನು ಬರೆಯುವ ಮೂಲಕ ಕವಿಗೆ ಮತ್ತು ಓದುಗರಿಗೆ ಒಂದು ಸ್ಫೂರ್ತಿ ತರುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಜನರೆಡೆಗೆ ಕಾವ್ಯನ ತೆಗೆದುಕೊಂಡು ಹೋಗೋಣ. ಕಾವ್ಯ ಪ್ರತಿಯೊಬ್ಬರ ಬದುಕಿನ ಒಂದು ಬದುಕನ್ನು ದಾರಿ ಬದುಕನ್ನು ಕಾಯುವಂಥ ಒಂದು ಅಸ್ತ್ರವಾಗಲಿ ಆಯ್ತಲ್ಲ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು, ಒಂದು ಚಾರಿತ್ರಿಕ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಇದು ಎಲ್ಲ ಜಿಲ್ಲೆಯಲ್ಲೂ ಕೂಡ ಅಭೂತಪೂರ್ವ ಯಶಸ್ಸನ್ನು ತರುವ ಮೂಲಕ ಕನ್ನಡ ಭಾಷೆಯ ನೆಲ ಜಲ ಉಳಿವಿಗಾಗಲಿ ಉಳಿವಿಗಾಗಿ ಕಾವ್ಯ ಸ್ಫೂರ್ತಿಯಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ವಿಚಾರವನ್ನು ಮುಗಿಸ್ಕೊಳ್ತೇನೆ.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗ ಸ್ವಾಮಿ ಸಿದ್ಧಾರ್ಥ ಅವರೇ. ಈ ಒಂದು ಕಾವ್ಯ ಸಂಸ್ಕೃತಿಯ ಒಂದು ಇದರ ಬಗ್ಗೆ ಹಲವಾರು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ.
Thank you sir.
ಹಾಗಾಗಿ ತಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ Sir.
Thank you sir. ಯಾಕಂದರೆ ಪ್ರಸ್ತುತದಲ್ಲಿ ಕಾವ್ಯ ಉಳಿಬೇಕು ಸರ್. ಯಾಕಂದರೆ ಇವತ್ತಿನ ಕಂಪ್ಯೂಟರ್, ಮೊಬೈಲ್, ಇವತ್ತು ಬಳ ಇವತ್ತು ಇರ್ತಕ್ಕಂಥ ಇಂಟರ್ನೆಟ್ ಎಲ್ಲ ಮಾಧ್ಯಮಗಳು ಕೂಡ ಇವತ್ತಿನ ಬರಹವನ್ನು ಕಿತ್ತುಕೊಳ್ತಾ ಇವೆ.
ಹೌದು,
ಅಂಥ ಸಮಯದಲ್ಲಿ ಬರಹವನ್ನು ಬದುಕಿಸ್ಬೇಕು ಸರ್ ನಾವೆಲ್ಲರೂ. ಯಾಕಂದರೆ ಬರಹವೇ ಈ ಜಗತ್ತನ್ನು ಆಳುವಂಥದ್ದು.
ನಿಜ,
ಅದರಿಂದ ಬರೆಯುವ ಕೈಗಳಿಗೆ ಕೆಲಸ ಕೊಡೋಣ, ಓದುವ ಮನಸ್ಸುಗಳಿಗೆ ನಾವು ಪುಸ್ತಕವನ್ನು ಕೊಡೋಣ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾನೊಬ್ಬ ಬರಹಗಾರನಾಗಿ ಬನ್ನಿ, ಪುಸ್ತಕ ಪ್ರಪಂಚವನ್ನು ತೆರೆದು ನೋಡೋಣ, ಈ ಜಗತ್ತನ್ನು ವಿಸ್ತರಿಸಿಕೊಳ್ಳೋಣ, ಈ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲ ಅಳಿವು ಉಳಿವುಗಳನ್ನು ಕೂಡ ನಾವು ಪುಸ್ತಕದ ಒಳಗಡೆ ಕಂಡುಕೊಳ್ಳೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಹೌದು.
ಧನ್ಯವಾದಗಳು.
ನಮಸ್ಕಾರ ಸರ್, ಧನ್ಯವಾದಗಳು.
Thank you Rajesh.